ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೊಂದು ಟೇಸ್ಟಿಯಾದಂಥ ಒಂದು ಗ್ರೇವಿನ ಹೇಳ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾವು ಫಸ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದೇ ಒಂದು ಸ್ವಲ್ಪ ಎಣ್ಣೆ ಹಾಕಿರೋದು, ಒಂದು 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಒಂಚೂರು ಕೆಂಪಗಾಗೋಂಗೆ ಫ್ರೈ ಆದಮೇಲೆ ನಾವು ಇದಕ್ಕೆ ಮೆಣಸಿನ್ಕಾಯಿ ಹಾಕ್ಕೊಂಬಿಡೋಣ. ಕೆಂಪು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 3 ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಒಂದು ಮುರಿದು ಹಾಕ್ಕೊಂಡ್ರೆ ಫ್ರೈ ಮಾಡೋಕ್ಕೆ ಚೆನ್ನಾಗಾಗತ್ತೆ. ಇಡೀ ಇಡೀ ಇದ್ದರೆ ಫ್ರೈ ಮಾಡೋಕ್ಕೆ ಸರಿ ಹೋಗಲ್ಲ, ಹಾಗಾಗಿ ನಾನು ಮುರಿದು ಹಾಕ್ಕೋತಾ ಇದ್ದೀನಿ. ಒಂಚೂರು ಅದು ಎಣ್ಣೆನಲ್ಲಿ ಬಾಡಿದ್ಮೇಲೆ ಈರುಳ್ಳಿ ಹಾಕ್ಕೊಂಬಿಡೋಣ. ನಾನು ಈಗ ಒಂದು 2 ಸಣ್ಣ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ದೊಡ್ಡದಾದರೆ ನೀವು ಒಂದೇ ಹಾಕ್ಕೋಬೋದು. ಇವಾಗ ಒಂದು ಸ್ವಲ್ಪ ಶುಂಠಿನೂ ಹಾಕೋತಾ ಇದ್ದೀನಿ. ಅದು ಒಂದು ಅರ್ಧ ಇಂಚಷ್ಟು ಶುಂಠಿ ಸಾಕಾಗತ್ತೆ. ನಾನು ಮಾಡ್ತಾಯಿರೋ ಗ್ರೇವಿಗೆ ಇಷ್ಟೇ ಸಾಕಾಗತ್ತೆ. ಇವಾಗ ನಾನು ಒಂದು 2 ದೊಡ್ಡದ ಸೈಜಿನ ಟೊಮೆಟೊ ತೊಗೊಂಡು ಹೆಚ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ಹೀಗೆ ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಜಾಸ್ತಿ ಏನು ಎಣ್ಣೆ ಹಾಕಿಲ್ಲ, ನೀವು ಗಮನಿಸಿರ್ಬೋದು. ಇದೇ ರೀತಿ ಇದೇ ನೀರನ್ನ ಒಂಚೂರು ಬಾಡಬೇಕು. ಈ ಟೊಮೆಟೊಲಿರೋ ನೀರು ಸ್ವಲ್ಪ ಆರೋಗಬೇಕು ಅನ್ನೋಷ್ಟು ಮಾತ್ರ ಬೆಂದರೆ ಸಾಕಾಗತ್ತೆ. ಉಪ್ಪು ಹಾಕೊಂಬಿಟ್ರೆ ಇದು ಬೇಗ ನೀರು ಬಿಟ್ಕೊಳ್ಳುತ್ತಲ್ಲ, ಬೇಗ ಅದು ನೀರೆಲ್ಲ ಸುಂಡಕ್ಕೂ ಅನುಕೂಲ ಆಗುತ್ತೆ. ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿರೋದು ನಾನು. ಒಂದು 3 ಲವಂಗ ತೊಗೊಂಡಿದ್ದೀನಿ, ಒಂಚೂರು ಚಕ್ಕೆ, ಒಂದೇ ಒಂದು ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ ಫ್ರೈ ಮಾಡೋದಕ್ಕೆ. ಇದಿಷ್ಟು ಫ್ರೈ ಆದಮೇಲೆ ನಾನು ಮಿಕ್ಸಿಗೆ ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಈಗ ಅದೇ ಬಾಣಲೆಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಅಲ್ಲ, ಜೀರಿಗೆ ಅಲ್ಲ, ಸಾಸಿವೆ ಹಾಕ್ತಾಯಿದ್ದೀನಿ. ಜೀರಿಗೆ ಒಂಚೂರು, ಸಾಸಿವೆ ಒಂಚೂರು, ಎರಡು ಒಂಚೂರು ಹಾಕಿದ್ರೂ ನಡೆಯುತ್ತೆ. ಇವಾಗ ಈರುಳ್ಳಿ ಹಾಕೋತಾ ಇದ್ದೀನಿ. ಇದರಲ್ಲಿ ಒಂದು ಅರ್ಧ ಈರುಳ್ಳಿ ದೊಡ್ಡದ್ರಲ್ಲಿ ತೊಗೊಂಡಿದ್ದೀನಿ. ಈರುಳ್ಳಿ ಒಂಚೂರು ಫ್ರೈ ಆಗೋ ಮೊದಲೇ ನನ್ನ ಬಟಾಣಿ, ಹಸಿ ಬಟಾಣಿ ಇದೆಯಲ್ಲ, ಇವಾಗ ಹೇಗೂ ಸೀಸನ್ ಅಲ್ವಾ, ಹಾಗಾಗಿ ಹಸಿ ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಹೂಕೋಸನ್ನ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಎಲ್ಲ ಹೂಕೋಸುಗಳ ದಳಗಳನ್ನ ಬಿಡಿಸ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಈ ಗ್ರೇವಿ, ಈ ಬಟಾಣಿ ಮತ್ತು ಹೂಕೋಸು ಎರಡೂ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಒಳ್ಳೆ ಗ್ರೇವಿ ಅನಿಸುತ್ತೆ. ಇದು ಗ್ರೇವಿನಾದರೂ ಮಾಡ್ಕೋಬೋದು, ನೀವು ಪಲ್ಯನಾದರೂ ಮಾಡ್ಕೋಬೋದು, ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಇವಾಗ ಇದನ್ನ ಎರಡು ಒಂಚೂರು ಬಾಡಾದಮೇಲೆ ನಾನು ರುಬ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ.
ಅದು ಫೈನ್ ಪೇಸ್ಟ್ ಆಗಿರಬೇಕು. ಈ ಮಸಾಲೆ ತುಂಬಾ ಟೇಸ್ಟಿ ಅಂತ ಅನಿಸುತ್ತೆ ಈ ಗ್ರೇವಿಗೆ. ಇದೆಲ್ಲ ಬೆಂದುಬಿಡಲಿ. ಬೆಂದಮೇಲೆ ಬೇಕಾದರೆ ನಾವು ನೀರು ಬೆರೆಸ್ಕೊಳ್ಳೋಣ. ನಾನು ತುಂಬ ಇದ್ರೆ ನೀರು ಬೆರೆಸ್ತಾ ಇಲ್ಲ. ನೋಡಿ, ಸೆಮಿ ಗ್ರೇವಿ ಅಷ್ಟೇ ಮಾಡ್ಕೊಂಡಿದ್ದೀನಿ, ತೀರಾ ತೆಳುಗೆ ಮಾಡ್ಕೊಂಡಿಲ್ಲ. ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನು ಪ್ಲೇಟಿಂಗ್ ಮಾಡಿಬಿಡ್ತಿದ್ದೀನಿ ಈಗ ನಾನು. ತುಂಬಾ ಟೇಸ್ಟಿಯಾಗಿರುವಂಥ ಒಂದು ಈ ವಿಟಮಿನ್ ಸೇರುವಂಥ, ದೇಹಕ್ಕೆ ಈ ವಿಟಮಿನ್ ಸೇರುವಂಥ ಗೊಜ್ಜು ರೆಡಿಯಾಗಿದೆ. ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಟೇಸ್ಟಿ ಫುಡ್ಡನ್ನ ನಿಮ್ಗೆ ಆದಷ್ಟು ನಾನು ಶೇರ್ ಮಾಡ್ತಾಯಿರ್ತೀನಿ. Thank you for watching.